Hi friends, welcome to Sakku Mini Kitchen. ಬರ್ರಿ, ಇವತ್ತ ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ಮತ್ತೆ ಸೀರೆ ಕಲೆಕ್ಷನ್ ರೀ.
ಯಾರು, ಆಸಿಫ್ನ? ಏನು ಮಾಡಕತ್ತಾನ?
ನಗ್ಸಾತಾನ.
ಹೌದಾ ಆಸಿಫ? ಗೆಲ್ಲದಿಲ್ಲ.
ನೋಡ್ರಿ ಸ್ಯಾರಿ. ಇಂಥದ್ರೊಳಗ ಕಲರ್ ಇತ್ತಲ್ಲ ಮಮ್ಮಿ, ಇದ್ರೊಳಗ ಅದು ಎಲ್ಲಾರು ಅದನ್ನ ಕೇಳತ್ತಿದ್ರ, ಅಂತ ಕಲರ್ ಬೇಕ್ರಿ, ಅಂತ ಕಲರ್ ಬೇಕ್ರಿ. ಇದು ಸೂಪರ್ ಕಲರ್ ಇದು.
ಮಸ್ತ್ ಕಲರ್ ಐತ್ರಿ ಅದು.
ಇಂಥವ್ ಜಗ್ಗಿ ಬಾರಿ ಇದು. ನಾವು ಮೊದಲ ಇರ್ಲಾರ್ದು.
ಭಾಳ ಚಂದ ಆಗ್ಯಾವ.
ಆಮೇಲೆ ಇದು ಮಡಿ ಐತ್ ನೋಡ್ರಿ ಇಲ್ಲಿ. ಅದ ಕಲರ್ದ ಐತ್ ನೋಡ್ರಿ ಮಡಿ.
ನೋಡ್ರಿ ಹೆಂಗೈತಿ ಮಡಿ.
ನೋಡ್ರಿ.
ದಡಿ ನೋಡ್ರಿ ಹಂಗ ಪಳ ಪಳ ಅಂತಂದು ಹೊಳಿದೈತ್ರಿ ದಡಿ ದಡಿ ಅಂಕರ್.
ಸರಿಯಾಗಿ ನೋಡಿಲ್ಲಿ ಅದು.
ಬ್ಲೌಸು ಚಂದ ಐತಿ, ಸ್ಟೋನ್ ಐತ್ರಿ.
ಸ್ಟೋನ್ ವರ್ಕ್ ಇದ್ದಿದ್ದು ಮಡಿರಿ. ಆಮೇಲೆ ಟಿಶ್ಯೂ ಸಿಲ್ಕ್ ಅದಾವ್ರಿ ಇಲ್ಲಿ.
ಆದ್ರೆ ಒಂದು ಯಾವ್ದೋ ಹೋಗೈತಲ್ಲ, ನೀವು ಎತ್ತಿ ಇಟ್ಬಿಡಮ್ಮ ಹಿಂದಕ್ಕೆ ಸರಿಸಿ.
ಇಲ್ಲ, ಇವತ್ತು ಬರ್ತೇನೆ ಅಂದಿದ್ರು ಅವ್ರು, ಫೋನ್ ಹಚ್ಚಿಲ್ಲ ನೋಡಿ.
ಹೌದನ?
ಇಲ್ಲೇ ರೀ, ಬಿ ಫಾತಿಮಾ ದರ್ಗಾ ಕಡೆ ನಿಂತಿರ್ತೀವಿ, ನೀವು ಬಂದು ಕೊಟ್ಟು ಹೋಗ್ರಿ ಅಂತ ಹೇಳಿದ್ರು ಅವ್ರು.
ಹ್ಞೂ ಹ್ಞೂ
ಮನಿ ಮಟ್ಟ ಜಾಸ್ತಿ ತಗೊಂಡು ಹೋಗೋದು ಕಡಿಮೆ, ಎಲ್ಲ ಕೊರಿಯರ್ ನಮ್ದು.
ಕೊರಿಯರ್ ರೀ. ಯಾರೊಬ್ರು ಏನ್ರಿ, ನಿನ್ನೆ ಪಾಪ ಬಂದ್ರು ನೋಡ್ರಿಪ್ಪ, ನವನಗರದಿಂತಾರೆ ಬಂದು ಎರಡು ಸಾರಿ ಇಂಥದ್ರೊಳಗೆ ತೊಗೊಂಡು ಹೋದ್ರಿ ಅವ್ರು ಇಂಥದ್ರೊಳಗೆ.
ಟಿಶ್ಯೂ ಸಿಲ್ಕ್ ಇದೆ, ಪಿಂಕ್ ಕಲರ್.
ಬಿಚ್ಚದ ನೋಡೋಣ.
ನೀಲಿ ಕಲರ್ ಬಿಚ್ಚಿದೈತಲ್ಲ ಸೇಮ್.
ಬಿಚ್ಚಿ ತೋರ್ಸ್ ನೋಡೋಣ.
ಮತ್ತೆ ಇದನ್ನ ಆಗ್ತದೆ ನೋಡಿ ಚಾಕ.
ಸುಳ ಅಂದ್ ಹಂಗೆ ಮಡ್ಚಿ ಮಡ್ಚಿಟ್ನಿ ಅಂದ್ರೆ ಇದಾಗಂಗಿಲ್ಲ ಅವು. ಬ್ಲೌಸ್ ಹೆಂಗದವು, ಇವು ಹೆಂಗದವು ಅಂತಂದು ಗೊತ್ತಾಗ್ಬೇಕಂತಂದ್ರೆ ಸ್ವಲ್ಪ ಬಿಚ್ಚಿ ತೋರಿಸ್ಬೇಕು. ಈಗ ಎಷ್ಟು ಐತಲ್ಲ.
ಪಿಂಕ್.
ಶೈನಿಂಗ್ ಐತೆ ನೋಡ್ರಿ ಸಾರಿ ಇದು. ನೋಡ್ರಿ.
ಹೆಂಗದ ನೋಡಿ.
ಇದು ಸೆರಗಿದೆ. ಬ್ಲೌಸ್ ಇದ್ರದ್ದು ಎಂಥದ್ದು ಬಂತೇನ?
ಇದ್ರದ ಕಲರ್ ಬಂದಿರ್ತೈತಿ ನೋಡಿ, ಇಲ್ಲ ಐತಿ ಪಿಂಕ್. ಪಿಂಕ ಬಂದೈತಿ.
ಮಸ್ತ್ ಐತೆ ನೋಡಿ ಸೀರೆ. ನಾನು ಗನಿ ಮುದಿ ಉಟ್ಕೊಂಡಿದ್ನಲ್ಲ.
Tissue silk.
ಹಾಂ, ಟಿಸ್ ಸಿಲ್ಕ್ ಅಲ್ಲನ, ಬ್ಲೌಸ್ ಹೊಲಿಸ್ಕೊಂಡದನ್ನ. ನೀಲಿದಿತ್ತಲ್ಲಮ್ಮ.
ಏನೋ ಬರೋದಿಲ್ಲ.
ಟಿಸು ಸಿಲ್ಕ್ ಇವ್ರು ಕೊಡ್ಸಿದ್ದು ಕತ್ತರ್ ಮೇಡಮ್ ಅವ್ರು ನನಗೆ.
ಹಾ, ಆ ಟಿಶ್ಯೂ ಸಿಲ್ಕ್ ಚಂದಾಗೈತದು. ಅಂತದ್ರೊಳಗ ಅಲ್ಲಿದ.
ಹಾಂ, ಅವ ಇವು.
ಅದ್ ನೀಟಾಗಿ ಇಸ್ತ್ರಿ ಮಾಡಿ ಉಟ್ಕೋಬೇಕು, ಅಂದ್ರೆ ನೀಟಾಗಿ ಕುಂದಿರ್ತೈತಿ.
ಭಾಳ ಶೈನಿಂಗ್ ಹೊಡ್ಯಾಕತ್ತತ್ರಿ ಸೀರೆದು.
ಇದು ಜಗ್ಗೋದ್ ನೋಡಿಲ್ಲ.
ಹೌದನ?
ಹಾಕ್ಯಾರ.
ಅಂಗಡಿ ರೀ, ನಾವು ನನ್ನ ತಲೆ ಓಡಿಸ್ತಾರ ಅವರು. ಕಟ್ಕೊಂತ ಕುಂದ್ರದ ಆಗ್ಬೇಕಲ್ಲ.
ಅದಂತೆ.
ಆಮೇಲೆ ಇದೊಂದು ಐತೆ ನೋಡ್ರಿ.
ಧೂಪ್ ಚೌ ಏನಂತಾರಲ್ಲ ಹಂಗ ಇದ್ದಂಗೆ ಐತಿ ನೋಡಿ. ಎರಡು ಕಲರ್ ಐತಿ ಸೀರೆ ಇದು. ಎರಡು ಕಲರ್ ಕಾಣಿಸ್ತೈತಿ.
ಅದಾವು. ಎರಡು ಕಲರ್ ಐತಿ ಇದು. ಸೀರೆ. ಸೆರಗ. ಬ್ಲೌಸ್ ಇದು.
ಪ್ಲೇನ್ ಮಾಡಿ ನೋಡಿ ಬ್ಲೌಸ್.
ಬ್ಲೌಸ್ ಅದೇನಲ್ಲಿ ಇದು?
ಹ್ಞೂ, ಹೌದಾಳ.
ಅಲ್ಲ, ಇದು ಬ್ಲೌಸ್.
ಅದ ಪ್ಲೇನ್ ಮಾಯ್ತು ಅಂದೆ ಬ್ಲೌಸ್. ಮೆತ್ತಗೈತಿ ನೋಡಿ ಸೀರೆದು.
ಫುಲ್ ಮೆತ್ತಗೈತಿ ಸೀರೆ.
ಯಾಕೆ ನಗ್ತೀಯ? ಮತ್ತೆ ನಗಕತ್ತಿಲ್ಲ ಅಂತೀಯಲ್ಲ? ನಮ್ಮ ಸೀರೆ ವರ್ಣನೆ ಮಾಡಕನ ಬಾ ವ್ಯಾಪಾರ ಮಾಡ್ಬಾ ನೀನು.
ನಮ್ದೊಂದು ಬೆಕ್ಕಿನ ಮರಿ ಹೋದ್ರಿಪ್ಪ ಇವತ್ತು.
ಕೊಟ್ಟೆ?
ಕೊಟ್ಟೆ.
ಯಾರಿಗೆ ಕೊಟ್ಟಿ?
ಆ ಹುಡುಗರು ಬರತ್ತಿದಾರಲ್ಲ ಹೊಳ್ಳ ಬಳ್ಳಿ, ಅವ್ರಿಗೆ ಕೊಟ್ಟೆ.
ಅಯ್ಯೋ ಪಾಪ.
ಜೀವ ಮನ ಅನ್ನತ್ತಿತ್ತು ನನಗೆ.
ಕೊಟ್ಟು ಕಸಿದ್ಯಾ? ಅವು ನಮ್ಮ ಫ್ಯಾಮ್ಲಿ ಒಳಗೆ ಮೆಂಬರ್ ಆಗ್ಬಿಟ್ಟವು ಅವ.
ಅಪ್ಪ ಏನ್ ಮಾಡತ್ತಿದ್ರು?
ಅವು ಹೊರಗೆ ಬರ್ಬಲ್ಲ ಇವತ್ತು, ಮತ್ತೆ ಕೊಟ್ಟು ಗಿಡ್ತಾರನ ಅಂತಂದು. ಅವು ಭಾಳ ಜೀವ ಇದ್ದಂಗೆ ಅದಾವ ಹುಡುಗರು, ಚೆನ್ನಾಗಿ ನೋಡ್ಕೊಂತಾವ. ಚೆನ್ನಾಗಿ ನೋಡ್ಕೊಂತಾವಳ.
ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಬೆಕ್ಕಿಗೆ ಜೀವ ಇದ್ದಂಗೆ ಅದಾರ ಅವ್ರು.
ಹಂಗಾಗಿ ಹೊಳ್ಳ ಬಳ್ಳಿ ಬರತ್ತಿದ್ರು ಅವ್ರು. ಬೆಕ್ ಕೊಡ್ರಿ, ಬೆಕ್ ಕೊಡ್ರಿ, ಬೆಕ್ ಕೊಡ್ರಿ. ಇದು ನೋಡ್ರಿ ಇಲ್ಲಿ.
ಕಲರ್ ಎಷ್ಟು ಐತೆ ನೋಡೋದು.
ಮಸ್ತ್ ಐತ್ ಕಲರ್.
ಬಿಚ್ಚದ ಹಸಿರು ಇಲ್ಲಮ್ಮ ಅದು, ಇದೊಂಥರ ಹಸಿರು ಬೇರೆ ಐತೆ ನೋಡು. ಮೊನ್ನೆ ಹೋತಲ್ ಸೀರೆ ಅಂತದರೊಳಗೆ ಐತಿದ.
ಯಾವ್ದ?
ಮೊನ್ನೆ ಒಂದು ಒಬ್ರು ತೊಗೊಂಡ್ರಲ್ಲ, ಇನ್ನೂ ಹಾಕಿ ಬಂದಿಲ್ಲ ನೋಡ್ರಿ ಸೀರೆ ಅದನ್ನ.
ಹಾ, ಅಂತದ್ರೊಳಗ ಐತಿ ನೋಡಿ. ಅದ ಈ ರೀತಿ ಬಂದೈತಿ.
ಎಷ್ಟು ಆಯ್ತು ನಾವು.
ಸರಿ ನೋಡಿ, ಚಂದ ಐತಲ್ಲ?
ಹ್ಞೂ. ಈಗ ಬಿಚ್ಚಿದ್ಲಲ್ರಿ, ಅದ್ರಾಗ ಕಲರ್ ನೋಡ್ರಿ ಅವು.
ಅದ ಪರ್ಪಲ್ ಕಲರ್. ಚಂದ ಐತೆ ನೋಡಿ ಕಲರ್ ಅದು.
ಚಂದ ಐತಿ ಡಿಸೈನ್ ಸೇಮ್ ನೋಡೋದು ಆ ಸೀರೆದು ಈ ಸೀರೆದು.
ಸೇಮ್. ಅದು ಸೆರಗ.
ಹೌದು.
ಬ್ಲೌಸ್.
ಪ್ಲೇನ್ ಬಂದಿರ್ತೈತಲ್ಲ.
ಡಾಟ್ ಡಾಟ್ ಬಂದೈತಿ ಸ್ವಲ್ಪ. ಆಮೇಲೆ ಇಂಗ್ಲೀಷ್ ಕಲರ್ ಒಳಗೆ ಎರಡ ಉಳ್ದೈತಿ. ಇವು ಡಾಟ್ ಡಾಟ ಉಳ್ದಾವ ನೋಡಿ ಎರಡು.
ಇದು ಒಂದು ಕಲರ್ ಇದ್ರಾಗ ಒಂದು ಹೋತಂತ ನೋಡ್ರಿ ಸೀರೆದು.
ಇದ್ರೊಳಗೆ ಅದು ಯೆಲ್ಲೋ ಕಲರ್ ಇತ್ತಲ್ರಿ, ಅದು ಹೋಗೈತಿ, ಇದೊಂದು ಉಳ್ದೈತಿ ಇವಾಗ ಪೀಸ್. ಚಂದ ಐತ್ರಿ ಇದು. ಆಮೇಲೆ ಇದೊಂದು ಐತಿ ನೋಡ್ರಿ.
ಬ್ಲೌಸ್ ತೋರ್ಸೋದೊಂದು.
ಇವು ಮೊದ್ಲಿನೂ ರೀ, ಇವೆಲ್ಲ ಮೊದ್ಲಿನೂ ಕಡಿಮೆ ಮಾಡ್ಕೊಡ್ತೇವೆ ತಗೋರಿ. ಅವತ್ತನೇ ಹೇಳಿದ್ವಿ ಕಡಿಮೆ ಮಾಡ್ಕೊಡ್ತೇವೆ ಅಂತ ಹೇಳಿದ್ದು. ಅದು ಬ್ಲೌಸ್ ನೀಲಿ ಬಂದೈತೆ.
ಹ್ಞೂ, ಇಲ್ಲಿ ಇರತ್ತೆ.
ಇಲ್ಲ ಐತಿ ನೋಡಿ, ಇಲ್ಲಿ ಈ ರೀತಿ ಬಂದೈತಿ.
ಇದು ಈ ನೀಲಿ ಕಲರ್ ಒಂದು ಐತಿ ನೋಡ್ರಿ, ಕರೆ ನೀಲಿ. ಇದ್ರೊಳಗೆ ಇದೊಂದ ಉಳ್ದೈತಲ್ಲ ಈಗ? ಇದೊಂದ ಪೀಸ್ ಉಳ್ದೈತ್ರಿ. ಅಯ್ಯ, ಇನ್ನೊಂದು ಕಲರ್ ಐತಲ್ಲ, ಬದ್ನಿಕಾಯಿ ಕಲರ್ ಏನ. ಇದೊಂದು ವೈಟ್ ಬ್ಲೌಸ್, ಬ್ಲೌಸಿನ ರೀ, ಡೈಲಿ ವೇರ್. ಇದೊಂದು ಎಲ್ಲಾರು ಕೇಳತ್ತಾರ, ರೇಟ್ ಎಷ್ಟು ಅಂತ ಹೇಳಿ ತಗೊಳತ್ತೀವಿ. ಇದು ನೋಡ್ರಿ, ಇದ್ರ ರೇಷ್ಮೆ ಸೀರೆ ಒಳಗೆ, ವರ್ಕ್ ಸೀರೆ ಒಳಗೆ ಇದೊಂದು ಐತಿ.
ಎರಡು ಅದಾವ ಅದ್ರಾಗ, ಹಳದಿದೊಂದು ಅದ.
ಹಳದಿದೊಂದು ಐತಿನ? ಇದೊಂದು ಐತಿ. ಆಮೇಲೆ ದಡಿ ಸೀರೆ ಅದಾವು. ಎರಡು ಮೂರು ಕಲರ್ ಇಲ್ಲೊಂದು ಐತಿ ನೋಡಿ ಇದ್ರೊಳಗಿನ. ನೀಲಿ ಕಲರ್ ಇದೊಂದು ಐತಿ. ಆಮೇಲೆ ಟಿಶ್ಯೂ ಸಿಲ್ಕ್ ಹಸಿರು ಕಲರ್ ಒಂದು. ಇವು ಅದಾವ ಇನ್ನ. ಆಮೇಲೆ ಇದೊಂದು ಐತಿ. ಇದು ಒಂದ್ ಐತಿ ನೋಡ್ರಿಪ್ಪ ಇಲ್ಲಿ. ಕ್ಯಾಶ್.
ಎರಡು ಸೀರೆ ಹೋಗ್ಯಾವ, ಇದೊಂದು ಐತಿ.
ತಗೊಂಡಿದ್ರಿ ಇದು ಅವ್ರು. ಮತ್ತೆ ಇದು ಹೆವಿ ವರ್ಕಿಂಗ್ ತಗೊಂಡ್ರೆ ಜಾಸ್ತಿ ರೇಟಿನ ಮತ್ತೆ.
ಹೌದು.
ಹಂಗಾಗಿ ಇದು ಬ್ಯಾಡ ಅಂತಂದ್ರು. ಇದೊಂದು ಐತ್ರಿ. ಇದೊಂದು ಐತಿ ನೋಡ್ರಿ, ಚಾಕ್ಲೇಟಿ ಕಲರ್. ಕೆಳಗಿದ್ರಿ ಚಾಕ್ಲೇಟಿ.
ಕಾಟನ್ ಸೀರೆ ಒಳಗೆ ಅದೊಂದು ಐತಿ.
ಇದೊಂದು ಕಾಟನ್ ಸೀರೆ ಐತಿ. ಇದೊಂದು ಐತ್ರಿ.
ಪರ್ಪಲ್ ಕಲರ್
ಸೀರೆ ಅದಾವ್ರಿ ಮತ್ತೆ.
ಇಲ್ಲೊಂದು ಕಲರ್ ಐತಿ ನೋಡ್ರಿ ಇದೊಂದು.
ನಮ್ಮ ಸಿಮಂತ ಹಾಕೊಂಡಿದ್ರಲ್ರಿ ಅರಶಿನ ದಿನ. ಇದೊಂದು ಐತಿ ನೋಡ್ರಿ ಇಲ್ಲಿ. ಆಮೇಲೆ ವರ್ಕ್ ಸೀರೆ ಯೆಲ್ಲೋ ಕಲರ್ ಒಂದು.
ಇವೆಲ್ಲ ಡೈಲಿ ವೇರಿನ ಸೀರೆ ನೋಡ್ರಿ.
ಇವೆಲ್ಲ ಡೆಲಿವರಿ.
ಅಷ್ಟು ಡೈಲಿ ವೇರಿನ ಸೀರೆ ಅದಾವ ರೀ. ಶೈನಿಂಗ್ ಅದ ನೋಡ್ರಿ ಇವು ಸೀರೆ. ಇವು ಚೈನಾ ಸಿಲ್ಕ್ನು, ಅವು ಕಾಟನ್ ರೀ ಅವು.
ನೋಡ್ರಿ ಇಲ್ಲಿ, ಈ ರೀತಿ ಅದಾವ, ಚಂದ ಅದಾವ. ಆಮೇಲೆ ವೈಟ್ ಬ್ಲೌಸ್ ಒಳಗೆ ಅದಾವ ನೋಡ್ರಿ, ಎರಡು ಅದಾವ ಇನ್ನ.
ಎರಡು, ಅದು ಒಂದು ಅಲ್ಲಿ ನೀಲಿದೊಂದು ಐತಿ ನೋಡ್ರಿ.
ನೀಲಿ ಕಲರ್ ಒಂದು, ಇದೊಂದು ಐತಿ ಪಿಸ್ತಾ ಕಲರ್ ಒಂದು.
ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರ ಪಟ ಪಟ ಅಂತ ಹೇಳಿ ನಾವು ಮೆಸೇಜ್ ಮಾಡಿರಿ. ನಿಮಗೆ ಅವು ಯಾವ ಸೀರೆ ಅಂತ ಹೇಳ್ತಿರಲ್ರಿ, ಬಿಚ್ಚಿ ತೋರಿಸ್ರಿ, ಓಪನ್ ಮಾಡಿ ಅಂತ ಹೇಳಿದ್ರೆ ಬಿಚ್ಚಿ ತೋರಿಸ್ತೀವಿ ರೀ. ಫೋಟೋ ಕಳಿಸ್ರಿ ಅಂತ ಹೇಳಿದ್ರೆ ಫೋಟೋ ಕಳಿಸ್ತೀವಿ ರೀ. ನಿಮ್ಮ ಅಡ್ರೆಸ್ ಕಳ್ಸಿರಂದ್ರೆ ನಿಮ್ಮ ಊರಿಗೆ ಕಳಿಸ್ತೀವಿ ರೀ.
ಕೊರಿಯರ್ ಮಾಡ್ತೀವಿ.
ಹಾಂ ರೀ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಇವಾಗ ನಾವು ನೋಡಿದಲ್ಲಿ ಸಾರಿ ವಿಡಿಯೋದಾಗೆಲ್ಲ ಮಾಡಿದ್ವಿ. ಮಾಡಿ ಮತ್ತೆಲ್ಲರೂ ನನ್ನ ಕಮೆಂಟ್ಸ್ ಮಾಡತ್ತಿದ್ರಿ, ನೀವು ಇದ್ರದ್ದು ಪ್ರೈಸ್ ಹೇಳಿಲ್ಲ ಗೌನಿಂದ ಅಂತ ಹೇಳಿ. ಆಮೇಲೆ ಮತ್ತು ನೀವು ಅರ್ಶಿನ ದಿನ ಎಲ್ಲರೂ ಉಟ್ಕೊಂಡಿದ್ರಲ್ಲ, ಆರ್ಡ್ರ್ ಮಾಡಿ ಮಾಡಿ ಅದು ಎಲ್ಲಿ ತರಿಸಿದ್ರಿ, ಎಷ್ಟು ಪ್ರೈಸ್ ಅದೆಲ್ಲ ಕೇಳತ್ತಿದ್ರಿ. ಅರ್ಶಿನ ದಿನ ಮಸ್ತಾಗಿದ್ವಂತ್ರಿ ಎಲ್ಲರಿಗೂ ಡ್ರೆಸ್. ಆಮೇಲೆ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಡ್ರೆಸ್ ಸಿಕ್ಕಿದ್ರಿಪ್ಪ ನಮಗೆ. ಯಾಕೆ ಸುಳ್ಳು ಹೇಳ್ಬೇಕು, ಮಾರ್ಕೆಟ್ ಒಳಗೆ ಕೇಳಕ್ಕೆ ಹೋದ್ರೆ 1200 ರೂಪಾಯಿ ಒಂದು, 1500 ರೂಪಾಯಿ ನಮಗೆ. ನಾನು 700 ಒಳಗಿದ್ರೆ ಅಷ್ಟೇ ತೊಗೊತೀನಿ ಎಲ್ಲೋ ಡ್ರೆಸ್, ಇಲ್ಲ ತಂದ್ರೆ ಬೇಡ ಅಂತ ಹೇಳಿ ನಿಂತ್ಬಿಟ್ಟಿದ್ದೆ ರೀ ನಾನು. ಇಲ್ಲ ಮತ್ತು ನಮ್ಮ ಹರ್ಷ ತೊಗೊಂಡಿದ್ದೆಲ್ಲಲ್ರಿ, ಇದ್ರ ವೆಡ್ಡಿಂಗ್ ದಿನ ತೊಗೊಂಡಿದ್ದೆಲ್ಲ ರೀ ಹರ್ಷ ಡ್ರೆಸ್. ಹಾಗಾಗಿ ಆಕಿಗೆ ಸ್ವಲ್ಪ ಹೈ ರೇಂಜಿಂದ ಕೊಡಿಸಿದ್ರಿ. ಹಂಗೆ ನಾನು ಹೇಳಿದೆ, ಇಲ್ವಾ ನಾನು ಮದ್ವೆಗೂ ತೊಗೊಂಡೀನಿ, ಆಮೇಲೆ ಅರ್ಶಿನಕ್ಕೂ ತೊಗೊಳ್ಬೇಕಂತ ಹೇಳಿದ್ರೆ ನನಗೆ ಒಂದು ಸ್ವಲ್ಪ ಸಸ್ತಾದೊಳಗೆ ಕೊಡ್ರಿ ಅಂತ ಹೇಳಿದ್ರು ಕೇಳಿಲ್ಲ ರೀ. ಲಾಸ್ಟ್ 800 ಮಟ್ಟ ಬಂದ್ವಿ, ಆದರೂ ಕೊಡಲಿಲ್ಲ ಅವ್ರು. ಹಂಗಾಗಿ ಬಂದ್ಬಿಟ್ವಿ. ಮೀಶೋ ಒಳಗೆ ನಾವು ಆರ್ಡ್ರನ್ನ ಮಾಡಿದ್ವಿ ರೀ.
ಆಮೇಲೆ ನಂದು ಗೌನ್ ಪ್ರೈಸ್ 1500 ರೂಪಾಯಿ ರೀ. ಗೌನ್ ಪ್ರೈಸ್ ಬಂದ್ಬಿಟ್ಟು ಅಷ್ಟು ಸಸ್ತಾ ಒಳಗೆ 1500 ರೂಪಾಯಿ ರೀ ನನ್ನ ಗೌನಿಂದ. ಯಾಕಂತ ಹೇಳಿದರೆ ಹುಬ್ಳಿ ಒಳಗೆ ತೊಗೊಂಡಿದ್ವಿ ನಾವು, ಶಾ ಬಜಾರ್ ಒಳಗೆ ಫುಲ್ ಆಫರ್ ಇತ್ತಂತ್ರಿ. 6,000 ರೂಪಾಯಿ, 3,000, 6,000 ರೂಪಾಯಿ, 3,000 ರೂಪಾಯಿ ಡ್ರೆಸ್ 50% ಆಫರ್ ಇಟ್ಟಿದ್ರು ಅವರು. ಹಾಗಾಗಿ ನನಗೆ 3,500 ರೂಪಾಯಿ ಡ್ರೆಸ್ 1500 ರೂಪಾಯಿ ಒಳಗೆ ಸಿಕ್ತ್ರಿ. ಅದು ತುಂಬ ಅಂದ್ರೆ ತುಂಬ ಖುಷಿ ಆಯ್ತು ರೀ ನನಗೆ. ಅಷ್ಟು ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ನನಗೆ ಡ್ರೆಸ್ ಸಿಕ್ಕಿದ್ದು ನೋಡಿ ನಮ್ಮ ಅರ್ಶ್ಯಾಗೂ ತಗೊಂಡ್ರಿ ಮಮ್ಮಿ. ಆಕಿ ನಾನು ಒಲ್ಲೆ ಅಂತಂದ್ರೆ ರೀ, ಸೇಮ್ ಸೇಮ್ ಹಾಕೀವಿ, ಡಿಸೈನ್ ಎಲ್ಲ ಸೇಮ್, ಕಲರ್ ಒಂದು ಚೇಂಜ್ ಆಕೈತಿ ಅಂತ ಹೇಳಿದ್ರಿ. ಇಲ್ಲ, ಇಷ್ಟು ಸಸ್ತಾ, ಇಷ್ಟು ಮಸ್ತ್ ಗೌನ್ ಸಿಗತೈತಿ, ತಗೋ ತಗೋ ಅಂತ ಹೇಳಿದ್ರು ತಗೊಳಿಲ್ಲ ರೀ ಆಕಿ. ಹಾಗಾಗಿ ಹೋಗ್ಲಿ ಬಿಡು ಅಂತ ಹೇಳಿ ಬಿಟ್ವಿ ರೀ. ನಾನು ತೊಗೊಂಡಿದ್ದೆ ರೀ ಡ್ರೆಸ್ ತೊಗೊಂಡೆ ರೀ ನಾನು. ಎದಕ್ಕೆ ಸುಳ್ಳು ಹೇಳ್ಬೇಕ್ರಿ, ನಾವು ಅಷ್ಟು ಕೊಟ್ಟಿದ್ದೆ ಖರೆ ಐತಿ, ಅಷ್ಟು ಹೇಳತ್ತೀನಿ ನಾನು. 1500 ರೂಪಾಯಿ ಕೊಟ್ಟಿರಿ ನಾವು ಅಂತ ಡ್ರೆಸ್ಸಿಗೆ. ನೋಡಿದ್ರೆ 1500 ರೂಪಾಯಿ ಅಂತ ಅನ್ಸೋದೇ ಇಲ್ಲ ರೀ, 6,000 ರೂಪಾಯಿ, 7,000 ರೂಪಾಯಿ ಡ್ರೆಸ್ ಇದ್ದಂಗೆ ಐತ್ರಿ ಅದು. ಆಮೇಲೆ ನಾವು ಅರ್ಶಿನಕ್ಕೆ ನಾನಾಗಿರ್ಬೋದು, ಅರ್ಶಿ ಆಗಿರ್ಬೋದು, ಸಾನಿಯಾ ಆಗಿರ್ಬೋದು, ನಾವೆಲ್ಲರೂ ಆರ್ಡ್ರ್ ಮಾಡಿದ್ದೀವಿ ರೀ ಮೀಶೋ ಒಳಗೆ. ಫಸ್ಟ್ ನಾನು ಮಾಡಿದ್ದೆ ರೀ. ನನಗೆ ಪ್ಯಾಂಟ್ ಕರೆಕ್ಟೂ ಆಗೈತೆ ರೀ ಪ್ಯಾಂಟ್. ಅದು ಸ್ಟ್ರೇಟ್ ಪ್ಯಾಂಟ್ ಸ್ವಲ್ಪ ಮೇಲೇನ ಆಕೈತಲ್ಲ ರೀ, ಹಾಗಾಗಿ ಪ್ಯಾಂಟ್ ಸ್ಟ್ರೇಟ್ ಪ್ಯಾಂಟ್ ಬಂದಿತ್ತು ರೀ. ಸ್ವಲ್ಪ ಪ್ಲಾಜೋ ಟೈಪೂ ಐತಿ. ಆಮೇಲೆ ಕೆಳಗೆ ಈ ರೀತಿ ಡಿಸೈನ್ಸ್ ಬಂದಿತ್ತು ನನಗೆ. ನಂದು ಯೆಲ್ಲೋ ಡ್ರೆಸ್ ಫುಲ್ ಅಂದ್ರೆ ಫುಲ್ ಸಿಂಪಲ್ ಇತ್ತು ರೀ. ಅರ್ಬಿ ಫ್ಯಾಬ್ರಿಕ್ ಅಂಕರ ಸೂಪರ್ ಅಂದ್ರೆ ಸೂಪರ್ ಐತ್ರಿ. ಇದ್ರದ್ದು ನೋಡ್ಬೋದು ನೀವು ಇಲ್ಲಿ. ಅದ ಈ ರೀತಿ ಡಿಸೈನ್ ಬಂದಿತ್ತೈತ್ರಿ. ಆಮೇಲೆ ಅರ್ಷಿಯಾ, ಸಾನಿಯಾ ಆರ್ಡ್ರ್ ಮಾಡಿದ್ದು ಸ್ವಲ್ಪ ಲೇಸ್ ಅದೆಲ್ಲ ಬಂದಿತ್ತು ಅವ್ರಿಗೆ ಕಾಲು ಕೆಳಗೆ ಅದೆಲ್ಲ. ಎಲ್ಲ ಮಸ್ತ್ ಮಸ್ತ್ ಬಂದಿದ್ದು ರೀ. ಆಮೇಲೆ ಟಾಪ್ ನೋಡ್ರಿ ಇಲ್ಲಿ, ಟಾಪುನು ಚಲೋ ಬಂದಿತ್ತು ರೀ. ಇದು ಹಾಕ್ತಿದ್ದಳ್ರಿ ನೋಡ್ರಿ, ಟಾಪುನು ಫುಲ್ ಸಿಂಪಲ್ ಆಗಿ ಬಂದಿತ್ತು ರೀ. ನೋಡ್ರಿ, ಇಷ್ಟು ಡಿಸೈನ್ ರೀ. ಅಷ್ಟು ಕಮ್ಮಿ ರೇಟ್ ಒಳಗೆ ಇಷ್ಟಾದರೂ ಬಂದೈತಲ್ರಿ, ಇಷ್ಟು ರೀ. ಆಮೇಲೆ ನಂದು ಗೌನಿಗೆ ನಾನು ಕೊಟ್ಟಿದ್ದು, ಇದಕ್ಕೆ ಯೆಲ್ಲೋ ಡ್ರೆಸ್ಸಿಗೆ ನಾನು ಕೊಟ್ಟಿದ್ದು ಪ್ರೈಸ್ 478 ರೀ. 478 ರೂಪಾಯಿ. 22 ರೂಪಾಯಿ ಕಡಿಮೆ 500 ರೂಪಾಯಿ ರೀ ನನ್ನ ಡ್ರೆಸ್ಸಿಗೆ ಅದ. ನೋಡ್ರಿ ಇಲ್ಲಿ ಎಲ್ಲ ಫಿಟ್ಟಿಂಗ್ ಎಲ್ಲ ನಾನೇ ಹಿಡ್ದಿದ್ದೆ ರೀ, ಮನೆ ಒಳಗನ ಹಿಡ್ಕೊಂಡು ಹೋಗಿದ್ದೆ. ಆಮೇಲೆ ನೋಡ್ರಿ, ಈ ರೀತಿ ಡ್ರೆಸ್ ಬಂದೈತಿ. ಆಮೇಲೆ ಎಲ್ಲ ಪ್ಲೇನ್ ಬಂದೈತೆ ರೀ. ನೀವೆಲ್ಲ ನೋಡಿರ್ಬೋದು ರೀ ಇದ್ರ ಒಳಗೆ, ವಿಡಿಯೋ ಒಳಗೆಲ್ಲ. ಆಮೇಲೆ ನಂದು ವೇಲ್ ತುಂಬ ಅಂದ್ರೆ ತುಂಬ ದೊಡ್ಡದು ಬಂದಿತ್ತು ರೀ. ಆಮೇಲೆ ವೇಲಿದು ಜರಿ ವರ್ಕ್ ಅಲ್ರಿ, ಇದು ಪೇಂಟ್ ವರ್ಕ್. ನೀರು ಒಳಗೆ ಹಾಕಿದ್ದೆ ರೀ ನಾನು, ಆದ್ರೆ ನೋಡ್ರಿ ಇಲ್ಲಿ ಪೇಂಟ್ ವರ್ಕ್ ಹೋಗಿಲ್ಲ ನಂದು. ಅದು ಪೇಂಟ್ ವರ್ಕ್ ಹೋಗಿಲ್ಲ ರೀ ನಂದು. ವೇಲ ತುಂಬ ಅಂದ್ರೆ ತುಂಬ ದೊಡ್ಡದು ಬಂದೈತೆ ರೀ. ಫುಲ್ ದೊಡ್ಡದು ಬಂದೈತೆ ರೀ ವೇಲ. ಭಾಳ ಚಂದ ಬಂದಿತ್ತು ರೀ. ಎಲ್ಲ ಮೈ ತುಂಬ ಆಕೈತಿ ವೇಲ, ಆ ರೀತಿ ವೇಲ್ ಬಂದಿತ್ತು. ಸಣ್ಣ ಸಣ್ಣ ಬಂದಿದ್ದೇನೆ ಇದ್ದಿದ್ದಿಲ್ಲ. ನಿಮಗೂ ನಂದು, ಅರ್ಶ್ಯಾಂದು, ಸಾನಿಯಂದು ಯಾವ ಮೂರು ಜನದೊಳಗೆ ಯಾವ್ದು ಡ್ರೆಸ್ ಬೇಕಂತ ಹೇಳಿ ಹಾಕಿದ್ದಪ್ಪ ಅಂತ ಹೇಳಿದ್ರೆ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೀನಿ. ಪ್ಲೀಸ್ ಅಲ್ಲಿ ಹೋಗಿ ನೀವು ತೊಗೋಬೋದು ರೀ. ಇಷ್ಟು ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಡ್ರೆಸ್ ಸಿಗ್ತಾವೆ ಅಂತ ಹೇಳಿದ್ರೆ ಯಾರು ಬಿಡಲ್ಲ ರೀ. ಮಸ್ತ್ ಮಸ್ತ್ ಅದಾವೆ ರೀ. ನೀವು ಡೈಲಿ ವೇರೂ ಹಾಕೋಬೋದು ರೀ. ಇದು ಯೆಲ್ಲೋ ಡ್ರೆಸ್ ಅರ್ಶಿನಕ್ಕನ ಅಷ್ಟಲ್ಲ, ನೀವು ಡೈಲಿ ಯಾವುದೋ ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗೂ ನೀವು ಹಾಕೋಬೋದು ರೀ. ಚೆನ್ನಾಗದ, ಹೋಗಿ ಪರ್ಚೇಸ್ ಮಾಡ್ಕೊರಿ.